ಜಮಾನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು somanna machimaada. ನಿಮ್ಗೆ ಪದೇ ಪದೇ tea ಕುಡಿಯೋ ಅಭ್ಯಾಸ ಇದೆಯಾ? ಹಾಗಾದ್ರೆ ಚಟ ನಿಮ್ಮನ್ನ ಚಟ್ಟಕ್ಕೇರಿಸಬಹುದು. ನಾವು ಪ್ರತಿನಿತ್ಯ ಸೇವಿಸುವ ಚಹಾದಲ್ಲಿ ಹಾನಿಕಾರಕ ಕ್ರಿಮಿನಾಶಕ ಅಂಶ ಪತ್ತೆಯಾಗಿದೆ. ಇದಕ್ಕೆ ಕಾರಣ ಏನು? ಅಸಲಿಗೆ ಚಹಾ ಕುಡಿಯೋದು ಒಳ್ಳೇದಾ ಕೆಟ್ಟದಾ? ಈ ಬಗ್ಗೆ ಚರ್ಚೆ ಮಾಡೋದಕ್ಕೆ ಇದೇ ಇವತ್ತಿನ ಸ್ಪೆಷಲ್ Chai Pe Charcha. Tea ಕುಡೀರಿ, ಆರೋಗ್ಯಕ್ಕೆ ಒಳ್ಳೇದು ಅಂತಾರೆ ಕೆಲವರು. ಚಹಾ ಸೇವನೆ ಆರೋಗ್ಯಕ್ಕೆ ಹಾನಿಕಾರಕ ಅಂತಾರೆ ಹಲವರು. ಒಟ್ಟಿನಲ್ಲಿ ಜನಕ್ಕೆ ಕುಡಿಬೇಕೋ ಕುಡಿಬೇಡ್ವೋ ಅನ್ನೋ ಕನ್ಫ್ಯೂಷನ್ ಅಲ್ಲಿದ್ದಾರೆ. ಈ ಮಧ್ಯೆ ಈಗ ಇನ್ನೊಂದು ಸುದ್ದಿ ಚರ್ಚೆಗೆ ಬಂದಿದೆ. ಚಹಾದಲ್ಲಿ ಅಪಾಯಕಾರಿ ಕೆಮಿಕಲ್ಗಳು ಇದೆಯಂತೆ. ಏನಪ್ಪ ಈ ಹೊಸ ಮ್ಯಾಟ್ರು ಅಂದ್ರ ಈ ರಿಪೋರ್ಟ್ ನೋಡಿ.
ನಿಮಗೆ ಪ್ರತಿನಿತ್ಯ tea ಸೇವಿಸುವ ಹವ್ಯಾಸ ಇದೆಯಾ? ನಿಮಗೆ tea ಕುಡಿಯದೇ ಇರೋಕೆ ಆಗಲ್ವಾ? ಹಾಗಾದ್ರೆ ತಪ್ಪದೆ ಈ ಸ್ಟೋರಿನ ನೋಡಿ. ದೇಶದ ಎಲ್ಲ ಪ್ರತಿಷ್ಠಿತ ಕಂಪನಿಗಳ ಚಹಾ ಪುಡಿಯನ್ನ ಪರೀಕ್ಷೆ ನಡೆಸಿರೋ ಗ್ರೀನ್ ಪೀಸ್ ಇಂಡಿಯಾ ಆಘಾತಕಾರಿ ಮಾಹಿತಿಯೊಂದನ್ನ ಹೊರಹಾಕಿದೆ. tea ಪುಡಿಯಲ್ಲಿದೆಯಂತೆ ಹಾನಿಕಾರಕ ಅಂಶಗಳು. ಕ್ರಿಮಿನಾಶಕದಲ್ಲಿರೋ ಕೆಮಿಕಲ್ಸ್ tea ಪುಡಿಯಲ್ಲಿದೆಯಂತೆ. ವಿಚಿತ್ರ ಅನಿಸಿದ್ರೂ ಇದೇ ಸತ್ಯ. ಸಾಮಾನ್ಯವಾಗಿ ವೈದ್ಯರು ಅತಿಯಾದ ಚಹಾ ಸೇವನೆ ದೇಹಕ್ಕೆ ಒಳ್ಳೆಯದಲ್ಲ ಅಂತ ಹೇಳ್ತಾರೆ. ಇದರ ನಡುವೆಯೂ ನಾವು tea ಕುಡಿಯೋದನ್ನ ನಿಲ್ಲಿಸೋದಿಲ್ಲ. ವಿಪರ್ಯಾಸ ಅಂದ್ರೆ ಈಗ ಆರೋಗ್ಯಕ್ಕೆ ಒಳ್ಳೆಯದು ಅನ್ನೋ ಬ್ರ್ಯಾಂಡ್ ಅಂಟಿಸ್ಕೊಂಡ ವೆರೈಟಿ ವೆರೈಟಿ ಟೀಗಳು ಮಾರುಕಟ್ಟೆಯಲ್ಲಿ ಲಭ್ಯ. ದೇಶದ 8 ಪ್ರಮುಖ ಕಂಪನಿಗಳ 49 ಬ್ರ್ಯಾಂಡ್ಗಳ ಚಹಾ ಪುಡಿ ಪರೀಕ್ಷೆಗೆ ಮುಂಬೈ, ದೆಹಲಿ, ಕೋಲ್ಕತ್ತಾ, ಬೆಂಗಳೂರಿನಲ್ಲಿ ಸಂಗ್ರಹ. ಯುರೋಪ್ನ ಪ್ರಯೋಗಾಲಯದಲ್ಲಿ ಚಹಾ ಪುಡಿಗಳ ಪರೀಕ್ಷೆ. 67% ಸ್ಯಾಂಪಲ್ಗಳಲ್ಲಿ DDT ಅಂಶ ಪತ್ತೆ. ಜೊತೆಗೆ ಭಯಾನಕ ಮೋನೋಕ್ರೋಟೋಫಾಸ್ ಪತ್ತೆ.
ಚಹಾ ಪುಡಿಯಲ್ಲಿರೋ ಈ ಕೀಟನಾಶಕ ಹಾಗೂ ಅಪಾಯಕಾರಿ ಕೆಮಿಕಲ್ಗಳಲ್ಲಿ ಕೆಲವು ನಿಧಾನವಾಗಿ ಪರಿಣಾಮ ಬೀರೋಕೆ ಶುರು ಮಾಡ್ತವೆ. ಇನ್ನು ಕೆಲವು ಕೆಲವೇ ಗಂಟೆಗಳಲ್ಲಿ ತಮ್ಮ ಆಕ್ಟಿವಿಟಿ ಶುರು ಮಾಡಿಬಿಡ್ತವೆ. ಈ ಪರಿಣಾಮಗಳನ್ನ ಅರಿಯದ ಜನಸಾಮಾನ್ಯರು ಅದು ಬೇರೆಯದ್ರಿಂದ ಆಗ್ತಾ ಇರೋ ಸಮಸ್ಯೆ ಇರಬಹುದಂತ ಸುಮ್ಮನಾಗಿ ಬಿಡ್ತಾರೆ. ನಿಧಾನವಾಗಿ ರಿಯಾಕ್ಟ್ ಆಗೋ ಕೆಮಿಕಲ್ಗಳು ಹಾರ್ಮೋನ್ಗಳ ವ್ಯತ್ಯಾಸವನ್ನುಂಟು ಮಾಡುವುದರ ಜೊತೆಗೆ ಜನನೇಂದ್ರಿಯಗಳ ಮೇಲೂ ದುಷ್ಪರಿಣಾಮ ಬೀರ್ತವೆ. ಈ ಕೀಟನಾಶಕ ಚಹಾ ಪುಡಿಯಲ್ಲಿ ಸೇರೋಕೆ ಮುಖ್ಯ ಕಾರಣ ಚಹಾ ಬೆಳೆಗೆ ಬಳಸೋ ಕೀಟನಾಶಕಗಳು ಅಂತ ಗ್ರೀನ್ ಪೀಸ್ ಇಂಡಿಯಾ ತಿಳಿಸಿದೆ. ಜೊತೆಗೆ ಇದರ ಬಗ್ಗೆ ಚಹಾ ಪುಡಿ ತಯಾರಿಕಾ ಕಂಪನಿಗಳು ಹೆಚ್ಚಿನ ನಿಗಾ ವಹಿಸಬೇಕಿದೆ ಅಂತ ಹೇಳಿದೆ. ಒಟ್ಟಿನಲ್ಲಿ ಚಟದಂತೆ ಅಂಟಿರೋ ಟೀಗೂ ನೂರೆಂಟು ಅಪಾಯಗಳು ಅಂಟಿಕೊಂಡಿವೆ. ಇವುಗಳ ಮಧ್ಯೆ tea ಕುಡಿಬೇಕೋ ಬೇಡವೋ ಅನ್ನೋ ಚರ್ಚೆಗಳು ನಾನ್ ಸ್ಟಾಪ್ ಆಗಿ ನಡೀತಾನೆ ಇರ್ತವೆ. ಇದಕ್ಕೆ ಉತ್ತರ ನಾವೇ ಕಂಡುಕೊಳ್ಬೇಕಷ್ಟೆ. Kiran Chandra, special project, Samaya news.
ಬಹುಶಃ tea ಪ್ರಿಯರಿಗೆ ಇದೊಂದು ಶಾಕಿಂಗ್ ನ್ಯೂಸ್ ಅಂದ್ರೂ ಕೂಡ ತಪ್ಪಾಗೋದಿಲ್ಲ. ಇವತ್ತಿನ ಈ ಒಂದು Chai Pe Charcha ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಮಾತನಾಡೋದಕ್ಕೆ ಇಬ್ಬರು ಅತಿಥಿಗಳಿದ್ದಾರೆ. ಡಾಕ್ಟರ್ ಕಿಶೋರ್ ಅವರು, ಅಧ್ಯಕ್ಷರು, ಭಾರತೀಯ ಆಯುರ್ವೇದ ಪ್ರತಿಷ್ಠಾನ. ಡಾಕ್ಟರ್ ಕಿಶೋರ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ. ಹಾಗೇನೆ ಮತ್ತೊಬ್ಬ ಅತಿಥಿ ನಮ್ಮ ಜೊತೆಗೆ ಜಾಯಿನ್ ಆಗಿದ್ದಾರೆ, ಆಹಾರ ತಜ್ಞರು KC Raghu ಅವರು. ರಘು ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ. ಸೊ ನನ್ನ ಪ್ರಶ್ನೆ ರಘು ಅವರಿಗೆ, ಈ ಒಂದು ವರದಿ ಏನು ನಾವು ನೋಡಿದ್ವಿ, ಸೊ ಎಷ್ಟರ ಮಟ್ಟಿಗೆ ನಾವು ಒಪ್ಕೊಳ್ಬಹುದು ಅನ್ನೋಂಥದ್ದು?
ಇದು ಒಂದು ಎಚ್ಚರಿಕೆಯ ಗಂಟೆ.
ಓಕೆ,
ಈಗ ಯಾರಾದರೂ ಒಂದು ಈಗ ಹೇಳ್ತಾರೆ, ನಿಮ್ಮ ದೇಹದಲ್ಲಿ ಎಲ್ಲಾದರೂ ನೋವು ಕಾಣಿಸ್ಕೊಂಡ್ರೆ ಅದನ್ನು ನೆಗ್ಲೆಕ್ಟ್ ಮಾಡಂಗಿಲ್ಲ. ಅದು ಯಾವುದ್ರದೋ ಇನ್ನೊಂದರ ಸಿಂಪ್ಟಮ್ ಆಗಿರ್ಬೋದು, ಒಂದು ಡೀಪರ್ ಪ್ರಾಬ್ಲಮಿನ ಸಿಂಪ್ಟಮ್ ಆಗಿರ್ಬೋದು. ಹಾಗಾಗಿ ಇದನ್ನು ನೆಗ್ಲೆಕ್ಟ್ ಮಾಡೋದು ತಪ್ಪು. ಸರ್ಕಾರ ನೆಗ್ಲೆಕ್ಟ್ ಮಾಡ್ತಾ ಇದೆ, ಕಂಪನಿಗಳು ಇದನ್ನು ನೆಗ್ಲೆಕ್ಟ್. ಗ್ರೀನ್ ಪೀಸ್ ವರದಿಯನ್ನು ನಿನ್ನೆ ಮಂತ್ರಿಗಳು ಒಂದು ಟ್ವೀಟ್ ಮಾಡಿದ್ದಾರೆ, Indian tea is the best in the world ಅಂತ. ಅದಕ್ಕೆ ಈ ಸಮಯ ಅಲ್ಲ.
ಹೌದು
ಕಂಪನಿಗಳು we follow the law of the land, ಇದು ಒಂದು ಟಿಪಿಕಲ್ 30-40 ವರ್ಷದಿಂದ ಕೇಳ್ಕೊಂಡ್ಬಂದಿರೋ ಸ್ಲೋಗನ್ ಇದು. ಯಾರಾದರೂ ನಿಮ್ದು ಕಳಪೆ ಅಂತ ಹೇಳಿದ್ರೆ ನಾವು ಈ ದೇಶದ ಕಾನೂನನ್ನು ಸರಿಯಾಗಿ ಪಾಲನೆ ಮಾಡ್ತಾ ಇದ್ದೇವೆ ಅಂತ ಹೇಳ್ತಕ್ಕಂಥದ್ದು. ಕಾನೂನೇ ಸರಿ ಇಲ್ಲ, ಎಲ್ಲಿ ಏನಾಗಬೇಕು ಅಂತ ಗೊತ್ತಿಲ್ಲ. ಈಗಿದ್ದಾಗ ಒಂದು ನನಗಂತೂ ಆಶ್ಚರ್ಯ ಇಲ್ಲ. ಯಾಕೆ ಆಶ್ಚರ್ಯ ಇಲ್ಲ ಅಂತ ಹೇಳಿದರೆ, ಈ ದೇಶದಲ್ಲಿ ಬ್ಯಾಂಡ್ ಆಗಿರ್ತಕ್ಕಂಥ ನಿಷೇಧಿಸಲ್ಪಟ್ಟ ರಾಸಾಯನಿಕ ಕೀಟನಾಶಕಗಳು ಕೃಷಿಯಲ್ಲಿ ಅಗಾಧವಾಗಿ ಬಳಕೆ ಆಗ್ತಾ ಇದ್ದಾವೆ. ಸುಮಾರು 10,000 ಕೋಟಿಯಷ್ಟು ಕೀಟನಾಶಕಗಳು ಮತ್ತು ಕಳೆನಾಶಕಗಳು ಈ ದೇಶದಲ್ಲಿ ಉತ್ಪಾದನೆ ಮಾಡಿದರೆ ಅರ್ಧಕ್ಕರ್ಧ ಇಡೀ ದೇಶಕ್ಕೆ, ಇಡೀ ಪ್ರಪಂಚಕ್ಕೆ ಕೀಟನಾಶಕ ಹಂಚುವ ದೇಶ ಈಗ ಭಾರತ ದೇಶ ಆಗಿದೆ.
ಹೌದು.
ಯಾಕಂದರೆ 5,000 ಕೋಟಿಯಷ್ಟು ಹೊರದೇಶಗಳಿಗೆ ನಾವು ಇವತ್ತು ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೀವಿ. 5,000 ಕೋಟಿಯಷ್ಟು ಕೀಟನಾಶಕಗಳನ್ನು ಈ ದೇಶದ ಒಳಗಡೆ ಉಪಯೋಗ ಪಡ್ತಾ ಇದ್ದೀವಿ. ಅದರಲ್ಲಿ ಅರ್ಧಕ್ಕರ್ಧ ತೋಟದಲ್ಲಿ ಉಪಯೋಗಿಸಿದರೆ ಇನ್ನು ಅರ್ಧಕ್ಕರ್ಧ ಮನೆ ಒಳಗಡೆ ನಾವೇ ಅಡುಗೆ ಮನೆಯಲ್ಲಿ ಉಪಯೋಗಿಸ್ತೀವಿ. ಮನೆ ಕ್ಲೀನ್ ಮಾಡೋದ್ರಿಂದ ಹಿಡಿದು ಎಲ್ಲದಕ್ಕೂ ಉಪಯೋಗ ಪಡಿಸ್ತಾ ಇದ್ದೀವಿ. ಕೀಟನಾಶಕಗಳು ಎಲ್ಲ ಕಡೆ ಹಬ್ಬಿಕೊಂಡಿದ್ದಾವೆ. ಆರ್ಟಿಕ್ನಿಂದ ಅಂಟಾರ್ಕ್ಟಿಕ್ ವರೆಗೂ ಹಬ್ಬಿಕೊಂಡಿದೆ. ವಿಷಮುಕ್ತವಾದ ವಾತಾವರಣವನ್ನು ನಾವು ಸೃಷ್ಟಿ ಮಾಡಿರ್ತಕ್ಕಂಥದ್ದು ಹೌದು. ಇಲ್ಲಿ ಭಯ ಪಡ್ತಕ್ಕಂಥ ವಿಚಾರ ಏನು ಅಂತ ಹೇಳಿದರೆ, ಕೀಟನಾಶಕಗಳು ಕೆಲವು ಕೀಟನಾಶಕಗಳನ್ನು tea ಮತ್ತು ಕಾಫಿಗೆ ಪ್ಲಾಂಟೇಶನ್ ಕ್ರಾಪ್ಸ್ ಅಂತ ಏನು ಹೇಳ್ತೀವಲ್ಲ, 10% ಕೀಟನಾಶಕಗಳನ್ನು ಈ ತೋಟಗಾರಿಕೆಗೆ ಬಳಸ್ತಕ್ಕಂಥದ್ದು ಈ ದೇಶದಲ್ಲಿ.
ಹೌದು.
ಆ ತೋಟಗಾರಿಕೆಗೆ ಚಾಗೆ ಬಳಸಬೇಕು ಅಂತ ರಿಜಿಸ್ಟ್ರೇಷನ್ ಆಗಿರ್ತವೆ ಪೆಸ್ಟಿಸೈಡು, ಅವುಗಳು ಮಾತ್ರ ಟೀಗೆ ಹೋಗಬೇಕು.
ಓಕೆ.
ಕಾಫಿಗೆ ಅಂತ ರಿಜಿಸ್ಟ್ರೇಷನ್ ಆಗಿರುತ್ತೆ, ಅದನ್ನು ಮಾತ್ರ ಬಳಸಬೇಕೋ ಬೇಡೋ ಬೇರೆ ವಿಚಾರ.
ಹೌದು.
ಆದರೆ ಬಳಸಿದರೆ ಯಾವುದಕ್ಕೆ ಪರ್ಮಿಷನ್ ಇದೆಯೋ, ಯಾವುದಕ್ಕೆ ಆ ಪೆಸ್ಟಿಸೈಡನ್ನು ಇನ್ಸೆಕ್ಟಿಸೈಡ್ ಆ್ಯಕ್ಟ್ ಪ್ರಕಾರ ಬೋರ್ಡಲ್ಲಿ ರಿಜಿಸ್ಟ್ರೇಷನ್ ಆಗಿದೆಯೋ ಅದ್ರ ಪ್ರಕಾರ ಮಾತ್ರ ಬಳಕೆ ಆಗಬೇಕು.
ಓಕೆ
ಈ ರಿಪೋರ್ಟಲ್ಲಿ ಆಘಾತಕಾರಿ ಅಂಶ ಏನು ಅಂತ ಹೇಳಿದರೆ, ನಿಷೇಧಿಸಲ್ಪಟ್ಟ DDT, monocrotophos ಮತ್ತು ಇನ್ನೂ 3-4 ಬೇರೆ ನಿಷೇಧಿಸಲ್ಪಟ್ಟ ರಾಸಾಯನಿಕ ವಸ್ತುಗಳು ಕಂಡು ಬಂದಿರತಕ್ಕಂಥದ್ದು ನಿಜವಾಗಿಯೂ ಆಘಾತಕಾರಿ. ನಾವು ದಿನನಿತ್ಯ ಹೀರ್ತಕ್ಕಂಥ ಚಹಾದಲ್ಲಿ ನಮ್ಮ ರಕ್ತಕ್ಕೆ ವಿಷವನ್ನು ಸೇರಿಸ್ಕೊಳ್ತಾ ಇದ್ದೀವ, ನಮ್ಮ ಆಹಾರದ ಮೂಲಕ ವಿಷವನ್ನು ಸೇವನೆ ಮಾಡ್ತಾ ಇದ್ದೀವ. ಇದರ ದುಷ್ಪರಿಣಾಮ ಏನು? ನಮಗೆ ಮಾತ್ರ ಅಲ್ಲ, ಪರಿಸರಕ್ಕೂ ಏನು ಹಾನಿ ಆಗ್ತದೆ. ನೀರು, ಹಳ್ಳ, ಕೊಳ್ಳ, ಆಕಾಶದಲ್ಲಿ ಇರತಕ್ಕಂಥ ಗಾಳಿಗೂ ಈ ಕೀಟನಾಶಕಗಳು ಸೇರ್ಕೊಳ್ತವೆ. ಇದರ ಹಾನಿ ಹೇಗೆ, ಇದನ್ನು ಹೇಗೆ ತಡೆಗಟ್ಟಬೇಕು, ಈ ವಿಚಾರವಾಗಿ ಇದು ಒಂದು ಸಂದರ್ಭ.
okay
ನಾವು we should do a serious soul searching and stock taking.
okay doctor Kishore ಅವರೇ, ಬೆಳಿಗ್ಗೆ ಎದ್ದ ತಕ್ಷಣ ಕೆಲವರಿಗೆ ಚಟ, tea ಕುಡಿಲೇಬೇಕು ಅಥವಾ ಕಾಫಿ ಕುಡಿಲೇಬೇಕು. ಸೊ ನಿಜಕ್ಕೂ ಕೂಡ ಜನ ಏನು ಕುಡಿತಾ ಇದ್ದಾರೆ ಅನ್ನೋಂಥದ್ದು?
ಸತ್ಯವಾದ ಮಾತು. ಅನೇಕರು ನನ್ನ ಪೇಷಂಟ್ಸು ಹೇಳತಕ್ಕಂಥದ್ದು ನಾನು ಕೇಳಿರ್ತೀವಿ, ಚಟಾನೇ ಚಟುವಟಿಕೆಗಳಿಗೆ ಮೂಲ ಸರ್, ಏನಾದರೂ ಒಂದಿರಬೇಕು ಅಂತ. ನಾನು ಸಿಗರೇಟ್ ಸೇದಲ್ಲ, ಸಾರಾಯಿ ಕುಡಿಯಲ್ಲ, tea ಕುಡಿತೀನಿ, ವಾಟ್ಸ್ ರಾಂಗ್ ಅಂತ. ನೀವು ಭಾರತದ ಇತಿಹಾಸವನ್ನು ಒಳಹೊಕ್ಕು ನೋಡಿ, 5000 ವರ್ಷದ ಇತಿಹಾಸ ನಮ್ಮ ದೇಶಕ್ಕಿದೆ, ನಮ್ಮ ಭೂಮಂಡಲಕ್ಕಿದೆ, ನಾವು ನಮ್ಮ ಭಾರತೀಯರಿಗೆ ಹಿಂದಕ್ಕೆ ನೋಡಿದಾಗಿದೆ ಅಂತಕ್ಕಂಥದ್ದು. ಆಗಿನಿಂದ tea ಇತ್ತ ಅಂತ, tea ಇಲ್ಲದೆ ಜೀವನ ಮಾಡೋಕ್ಕಾಗೋದೇ ಇಲ್ವಾ ಅಂತ ಒಂದು. ಎರಡನೇದು, ಅಲ್ಪ ಮಟ್ಟಿಗೆ ಕಾಫಿ tea ನೀವು ತೊಗೊಂಡಾಗ ನಿಕೋಟಿನ್ನು ಕೆಫಿನ್ನು ಯಾವ ಹಂತಕ್ಕೆ ನಮ್ಮನ್ನ ಸ್ಟಿಮ್ಯುಲೇಟ್ ಮಾಡುತ್ತೆ, ಈ ಅಲ್ಪ ಪ್ರಮಾಣದ ಸ್ಟಿಮ್ಯುಲೇಷನ್ಸು ಕೆಲವು ಮಟ್ಟಿಗೆ ಓಕೆ ಅಂತ ಹೇಳ್ಬೋದು. ಆದರೆ ಈಗ ನಾವು ಚರ್ಚೆ ಮಾಡ್ತದ್ದು ಕೀಟನಾಶಕಗಳು, ಅದು ಬರೀ ಕೀಟವನ್ನು ನಾಶನ ಮಾಡ್ತಾ ಇಲ್ಲ, ಇಡೀ ಮನುಜ ಕುಲವನ್ನ ನಾಶನ ಮಾಡ್ತಾ ಇದೆ ಅಂತಕ್ಕಂಥದ್ದನ್ನ ಬಹಳ ದುಸ್ಥಿತಿಯ ಸಂಗತಿಯಲ್ಲಿ ನಾವು ನೋಡಬೇಕು.
ಹೌದು, ಮನುಷ್ಯರನ್ನು ನಾಶ ಮಾಡ್ತಾ ಇದೆ.
ಮಸ್ಟ್ ಅಂಡ್ should ನಾವು ಅರ್ಥ ಮಾಡ್ಕೊಳ್ಬೇಕಾದ ಅಂಶ ಏನಂದ್ರೆ, ಎಲ್ಲ ಹಂತದಲ್ಲೂ ವ್ಯಾಪಿಸ್ತಾ ಬರ್ತಾ ಇದೆ. ಸಿಂಪಲ್ ಗ್ಯಾಸ್ಟ್ರೈಟಿಸ್ ಇಂದ ಹಿಡಿದು ಎಂಡೋಕ್ರೈನ್ ಸಿಸ್ಟಮ್ವರೆಗೂ, ಜೆನೈಟಲ್ಸ್ವರೆಗೂ, ಎರೆಕ್ಟೈಲ್ ಡಿಸ್ಫಂಕ್ಷನ್ವರೆಗೂ, ಆಸಿಡ್ ಪೆಪ್ಟಿಕ್ ಡಿಸಾರ್ಡರ್ಸ್ವರೆಗೂ, ಇಮ್ಯುನೋ ಮಾಡ್ಯುಲೇಷನ್ ಡೌನ್ಫಾಲ್ವರೆಗೂ, ಅಂದರೆ ಎಲ್ಲ ವ್ಯಾಪಕವಾಗಿ ಎಲ್ಲ ಹಂತದಲ್ಲೂ ನಮ್ಮನ್ನು ಆವರಿಸ್ಕೊಂಡು ಬರ್ತಾ ಇರೋದ್ರಿಂದ ಒಬ್ಬ ಶ್ರೀಸಾಮಾನ್ಯ ನಾಳೆಗೆ ಆರೋಗ್ಯಕರವಾಗಿರ್ಲಿಕ್ಕೆ ಆಗೋದೇ ಇಲ್ಲ.
ಹೌದು ಹೌದು
ಆಮೇಲೆ ಈ tea ಸೇವನೆ ನೋಡಿ, ವಿಷಯುಕ್ತ tea ಸೇವನೆ, ಪಾಯಿಂಟ್ ಬಿ ಅಂಡರ್ಲೈನ್, 2 ಸಲ ಇದ್ದಿದ್ದು ಸಾಮಾನ್ಯವಾಗಿ ಪ್ರತಿನಿತ್ಯದ್ದು ಬೆಳಗ್ಗೆ ಸಾಯಂಕಾಲ ಅಂತ.
ಹೌದು.
ಈಗ ಸ್ಟ್ರೆಸ್ ಜಾಸ್ತಿ ಇದೆ, ಜಾಸ್ತಿ tea ಕುಡಿಬೇಕು ಪ್ರತಿ ಗಂಟೆಗೆ.
ಪ್ರತಿ ಗಂಟೆಗೊಂದ್ಸಲ tea ಕುಡಿಯೋರ ಸಂಖ್ಯೆ ಜಾಸ್ತಿ ಆಗಿದೆ.
I have seen ಜಗ್ಗಲ್ಲಿ ಇಟ್ಕೊಂಡು, ಫ್ಲಾಸ್ಕಲ್ಲಿ ಇಟ್ಕೊಂಡು ಇಡೀ 12 ಅವರ್ಸ್ ಆಫ್ ಅನೇಕ ಹಗಲು ರಾತ್ರಿ ಕೆಲಸ ಮಾಡ್ತಕ್ಕಂಥ ಪ್ರೊಫೆಷನಲ್ಸು ಅನೇಕ ಸಂದರ್ಭದಲ್ಲಿ tea ಕುಡಿತಕ್ಕಂಥದ್ದು. ಆಮೇಲೆ ನಿಮ್ಮ ಇಮ್ಯುನಿಟಿನ ಡೌನ್ ಮಾಡಿಬಿಡುತ್ತೆ, ಬೇರೆ ಮೆಡಿಸಿನಲ್ ಆಕ್ಟಿವಿಟಿ ಶರೀರದಲ್ಲಿ ಆಗದೇ ಇರತಕ್ಕಂಥ ರೀತಿಯಲ್ಲಿ ನೋಡ್ಕೊಳ್ಳುತ್ತೆ. ಇನ್ನು ಬೇರೆ ಯಾವುದೋ ಸಕ್ರಿಯವಾದಂತಹ ಪಾಸಿಟಿವ್ ಆಗಿ ಕೆಲಸ ಮಾಡ್ತಕ್ಕಂಥ ಔಷಧಿಗಳು ಕೆಲಸ ಮಾಡದೇ ಇರತಕ್ಕಂಥ ದೃಷ್ಟಿಕೋನದಲ್ಲಿ ಹೋಗ್ತಕ್ಕಂಥದ್ದಾಗತ್ತೆ. ಯಾವುದೇ ಚಿಕ್ಕ ಪುಟ್ಟ ಸಮಸ್ಯೆಗಳು ಬಂದರೆ ತ್ವರಿತವಾಗಿ ನಿವಾರಣೆ ಆಗದೆ ಅಂತ ಹಂತಕ್ಕೆ ಬರುತ್ತೆ. ಯಾವಾಗ ನೀವು ಕೀಟನಾಶಕಗಳನ್ನ ಈ ಥರ ರೂಪದಲ್ಲಿ ತಗೋತಾರೆ ಅಂದ್ರೆ ಲೀಫ್ ಪೌಡರು, tea ನಾವು ಏನು ಧೂಳು ಅಂತ ಕರಿತೀವಿ, ಲೀಫ್ ಪೌಡರ್ ನಾವು ಸೇವನೆ ಮಾಡ್ತಕ್ಕಂಥದ್ದು. ಆ್ಯಂಡ್ ಅನೇಕ ಸಂದರ್ಭದಲ್ಲಿ ಹಂಗೆ ಪರ್ಕೊಲೇಟ್ ಆಗ್ತಾ ಬರ್ತದೆ.
ಹೌದು
ನೀವೇನು ಕೀಟನಾಶಕಗಳು ಹಾಕ್ತೀರಿ ಎಲ್ಲವೂ ಭೂಮಿಗೆ ಹೋಗುತ್ತೆ.
ಪೃಥ್ವಿ, ಅಪ್, ತೇಜ್, ವಾಯು, ಆಕಾಶ ಅಂತ ನಾವೇನು ಪಂಚಭೂತಗಳು ಹೇಳ್ತೀವಿ, ಅದೇ ಪಂಚಭೂತಗಳ ಆಯಾಮಗಳಲ್ಲೇ ಸರ್ಕ್ಯುಲೇಟ್ ಆಗಬೇಕು. ಅದು ಬಿಟ್ಟು ಎಲ್ಲೂ ಹೋಗ್ಲಿಕ್ಕಾಗಲ್ಲ. ನೀವು ಇಡೀ ವಾತಾವರಣವನ್ನು ಕಲಬೆರಕೆ ಮಾಡ್ತಾ ಬರ್ತಿದ್ದಾಗ what are we going to give to the next generation? ಮುಂದಿನ ತಲೆಮಾರಿಗೆ ಏನನ್ನು ಬಿಟ್ಟು ಹೋಗ್ತಿದ್ದೀವಿ? ಆ್ಯಂಡ್ ಎಷ್ಟು ಮಟ್ಟಿಗೆ ನಾವು ಯಾವತ್ತೂ ಹೇಳ್ತೀವಿ, ಒಂದು ಸ್ವಸ್ಥ ಮನೆ ಇದ್ದರೆ, ಒಂದು ಮನೆಯ ಸಂಪೂರ್ಣವಾಗಿ ಹೆಲ್ತಿ ಇದ್ದರೆ ಆ ಊರು ಸ್ವಸ್ಥತೆಗೆ ಅದು ಬುನಾದಿ ಆಗುತ್ತೆ.
ಹೌದು.
ಒಂದು ಊರು ಸ್ವಸ್ಥವಾಗಿದ್ದರೆ ಆ ರಾಜ್ಯ, ಆ ರಾಜ್ಯ ಸ್ವಸ್ಥವಾದ ದೇಶ, ದೇಶ ಇದ್ದರೆ ಪ್ರಪಂಚ ಅಂತ. ಮನೆಯಲ್ಲೇ ಸ್ವಸ್ಥತೆ ಇಲ್ಲ ಅಂದಾಗ ನಾವು ದೇಶದ ಸ್ವಾಸ್ಥ್ಯತೆ ಬಗ್ಗೆ ಏನು ಮಾತಾಡ್ತೀವಿ?
ಹ್ಮ್
ಆಮೇಲೆ ಎಕನಾಮಿಕ್ಸ್ ಬಗ್ಗೆ ನೋಡಿ, ಇವತ್ತು ಟೀಯಿಂದ ಇಷ್ಟು ಎಕ್ಸ್ಪೋರ್ಟ್ ಬರ್ಬೋದು, ಇಷ್ಟು ಇಂಪೋರ್ಟ್ ಬರ್ಬೋದು, ಈ ಎಕನಾಮಿಕ್ಸ್ನ ರೇಷಿಯೋನ ವರ್ಕೌಟ್ ಮಾಡ್ತೀವಿ. ಆದರೆ ಎಷ್ಟು ಇಂಪ್ಯಾಕ್ಟ್, ನಾನು ಮೊನ್ನೆ ಒಂದು ಇದರಲ್ಲಿ ಡಿಸ್ಕಷನ್ ಹೇಳ್ತಿದ್ದೆ, ತಂಬಾಕು ಉತ್ಪಾದಕರಿಗೆ ಸಪೋರ್ಟ್ ಮಾಡಬೇಕು ನೋಡಿದಾಗ ಎಷ್ಟು ಕ್ಯಾನ್ಸರ್ ಹಾಸ್ಪಿಟಲ್ಸ್ ಜಾಸ್ತಿ ಆಗ್ತಿದೆ ಅಂತಕ್ಕಂಥದ್ದು.
ಹ್ಮ್ ಹ್ಮ್
ಸೊ ಹಾಗಾಗಿ ಒಂದಕ್ಕೆ ನೀವು ಏನೋ ಮಾಡೋಕ್ಕೆ ಹೋಗಿ ಇನ್ನು 10ಕ್ಕೆ ನೀವು ಎಡೆ ಮಾಡಿ ಕೊಡ್ತಕ್ಕಂಥದ್ದು ಎಷ್ಟು ಮಟ್ಟಿಗೆ ಸಮರ್ಥನೀಯ, ಸಮಂಜಸ ಅಂತಕ್ಕಂಥ ಅರ್ಥ ಮಾಡ್ಕೊಳ್ಬೇಕು.
ಹೌದು.
ಸೊ ಯಾವತ್ತೂ ಯಾವುದೇ ಚಟನೆ ಚಟುವಟಿಕೆಗೆ ಮೂಲ ಬಹಳ ತಪ್ಪು ಪರಿಕಲ್ಪನೆ. 4 ಸೆಕೆಂಡ್ ರುಚಿಗೆ 40 ವರ್ಷ ಜೀವನ ಅಡ ಇಡಬಾರ್ದು. ಆಮೇಲೆ you have every right as a consumer, ಏನನ್ನು ತಿಂತಾ ಇದ್ದೀರಿ, ಯಾಕೆ ಕುಡಿತಾ ಇದ್ದೀರಿ, ಏನನ್ನು ಕುಡಿತಾ ಇದ್ದೀರಿ, ಏನು ಇಂಗ್ರೀಡಿಯೆಂಟ್ಸ್ ಇದೆ ಪ್ರತಿಯೊಬ್ಬರಿಗೂ ಇದೆ.
ಕೇಳೋ ಹಕ್ಕು ಗ್ರಾಹಕರಿಗಿದೆ.
ಆ್ಯಂಡ್ ಅದ್ರ ಬಗ್ಗೆ ಸಂಪೂರ್ಣ ವಿಶ್ಲೇಷಣೆ ಆಗಬೇಕು. Tea is a very simple phenomena, ಒಂದು ಎಲೆಯ ಧೂಳದು. ಅದಕ್ಕೆ ನೀವು ಯಾವುದು ಇಲ್ಲದೆ ತುಂಬ ಆರ್ಗ್ಯಾನಿಕಲ್ಲಿ ನೈಸರ್ಗಿಕ.
ಸೊ ಈಗ ಸದ್ಯಕ್ಕೆ ಈಗ ವರದಿ ಬಂದಿರುವಂತದ್ದು ಮೇಲ್ನೋಟಕ್ಕೆ ಇದರಲ್ಲಿ ಕ್ರಿಮಿನಾಶಕ ಆಗಲಿ ಅಥವಾ ಕೀಟನಾಶಕ ಅಂಶಗಳು ಪತ್ತೆಯಾಗಿದೆ.
ಹೌದು.
ಸೊ ಹಾಗಿದ್ರೆ ಗ್ರಾಹಕರು ಏನ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಿಮ್ಮ ಜೊತೆ ನಾನು ಮತ್ತಷ್ಟು ಮಾತಾಡ್ತೀನಿ. ಸೊ ವೀಕ್ಷಕರೇ, Chai Pe Charcha ವಿಶೇಷ ಕಾರ್ಯಕ್ರಮದಲ್ಲಿ ಒಂದು ಸಣ್ಣ ಬ್ರೇಕ್.